ಸ್ನೇಹಿತರೇ ನಮಸ್ಕಾರ. ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮ ದ್ರಾವಿಡ ಭಾರತ ವಾಹಿನಿಗೆ ತಮಗೆ ಆದರದ ಸ್ವಾಗತ ಸರ್. ಸರ್, ಬಹಳ ವರ್ಷದಿಂದ ನೀವು ಮರಾಠಿ ಬೆಲ್ಟ್ಲಿರ್ತಕ್ಕಂಥ ಬೆಳಗಾವಿಯ ಮಹಾನಗರ ಪಾಲಿಕೆಯ ಎರಡು ಸಲ ಮೇಯರ್ ಆಗಿದ್ರಿ ಸರ್. ಕಾಂಗ್ರೆಸ್ ಅಸ್ತಿತ್ವದಾಗ ಇಲ್ಲದ ಸಮಯದಾಗ ಇಲ್ಲಿ ಎರಡು ಸಲ ಶಾಸಕರಾಗಿದ್ರಿ ಸರ್. ಅದ್ರ ಹಿನ್ನೆಲೆ ಒಳಗೆ ನಿಮ್ಮ ಬಗ್ಗೆ ಒಂದು ಚೂರು ಹೇಳ್ರೆ ಚಲೋ ಆಕೈತೆ ಸರ್.
ನಾನು ಮೊದಲೇದಾಗಿ ಹೇಳ್ತೇನೆ, ನನ್ನ ಮಾತೃಭಾಷೆ ಕನ್ನಡ. ನಾನು ಕಲ್ತಿದ್ದು ಕನ್ನಡ. ನಾನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕನೇ ಇಸ್ವಿನಿಗೆ ಆರಿಸಿ ಬರಬೇಕಾದ್ರೆ ಮಹಾನಗರ ಪಾಲಿಕೆಗೆ ಆ ವೇಳೆದಾಗ ಒಂದು ಕನ್ನಡ ಸಂಘಟನೆದವರು ಟಿಕೆಟ್ ಕೊಡುವಂಥ ವ್ಯವಸ್ಥೆ ಮಾಡ್ತಾಯಿದ್ರು. ಆವಾಗ ಅವ್ರಿಗೂ ನಾನು ಅಪ್ಲಿಕೇಶನ್ ಕೊಟ್ಟಿದ್ದೆ, ನನಗೆ ಅವರು ಕೊಡಲಿಲ್ಲ.
ಹಾಂ,
ಯಾಕಂದರೆ ನಾನು ಬೆಲ್ಗಾಮ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನಾಗ ನಾನು ಮೂವತ್ತ್ನಾಲ್ಕು ವರ್ಷ ಸರ್ವಿಸ್ ಮಾಡಿದ್ದೇನೆ. ನನ್ನ ಬ್ಯಾಂಕಿನ ಇತಿಹಾಸದಲ್ಲಿ ಹದಿನೆಂಟನೇ ವರ್ಷನಿಗೆ ನಾನು ಡೈರೆಕ್ಟರ್ ಆಗಿದ್ದೆ.
ಡೈರೆಕ್ಟ್ರಾಗಿ ಸರ್.
ಆ ಹಿನ್ನೆಲೆಯಲ್ಲಿ ಸುಭಾಷ್ ಜಾಧವ್ ಅಂತಿದ್ದರು, ಅವ್ರ ಪ್ಯಾನಲ್ನಲ್ಲಿ ನಾನು ಆರಿಸಿ ಬಂದಿದ್ದೆ.
ಹಾಂ ಹಾಂ
ಇದರ ಹಿನ್ನೆಲೆ ಇವರು ಹಿಡ್ಕೊಂಡು ಇವರು ಎಮ್ ಇ ಎಸ್ನವರು ಅಂತ ತಿಳ್ಕೊಂಡು ನಂಗೆ ಟಿಕೆಟ್ ಕೊಡಲಿಲ್ಲ.
ಹಾಂ ಹಾಂ
ಇವತ್ತು ನಾನು ನಿಮ್ಗೆ ಹೇಳ ಬಯಸ್ತೇನೆ, ಎಮ್ ಇ ಎಸ್ ಅವರು ನನಗೆ ಟಿಕೆಟ್ ಕೊಟ್ಟಿಲ್ಲ, ಕನ್ನಡದವರು ಟಿಕೆಟ್ ಕೊಟ್ಟಿಲ್ಲ, ಮುಸ್ಲಿಮ್ದವರು ಟಿಕೆಟ್ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ
ಆದರೆ ನಾನು ಅಪಕ್ಷ ಅಂತ ಆರಿಸಿ ಬರ್ತಿದ್ದೆ.
ಅಂದ್ರೆ ಇಂಡಿಪೆಂಡೆಂಟಾಗಿ ಆಚೆ ಬರ್ತಿದ್ರಿ.
ಎಸ್ ಎಸ್
ಓಹೋ ಹೋ ಹೋ ಕರೆಕ್ಟ್. ಅಂದ್ರೆ ನಿಮಗೆ ಬ್ರಾಂಡ್ ಮಾಡ ಮಾಡಿದ್ರಿ ಇವರು ಯಾರು ಕನ್ನಡ ಸಂಘಟನೆಯವರು.
ಇವರು ಇವರು ಸೋಕಾಲ್ಡ್ ಕನ್ನಡ ಜನರು ಏನು ಹಿ ಆಗಿನ ಜನ ಇದ್ದರು, ಅವರಂದರೆ ಕನ್ನಡ, ಮತ್ತೊಬ್ಬರು ಯಾರೂ ಇಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಇವತ್ತು ಫ್ರ್ಯಾಂಕಾಗಿ ಹೇಳ್ತೇನೆ, ಕನ್ನಡ ಅಂತ ಅಂದರೆ ಯಾರು ಸರ್? ಕನ್ನಡ ಅಂದರೆ
ಹ್ಞೂ
ಇವರೇ ಜನ ಕನ್ನಡಿಗರು. ಒಂದು ಅರ್ಥ ಮಾಡ್ಕೊಳ್ಳಿ, ಕನ್ನಡಿಗರಲ್ಲಿರುವಂಥ ಕನ್ನಡಿಗರು ಇವರು ಎಲ್ಲ ಪತ್ರಕರ್ತರು, ಯಾವುದರ ಒಂದು ಪೇಪರ್ನವರು, ಒಂದು ಸಂಘಟನೆ.
ಹ್ಞೂ
ಎಮ್ ಇ ಎಸ್ನಲ್ಲಿನೂ ಅದೇ ಇತ್ತು.
ಹಾಂ
ಎಮ್ ಇ ಎಸ್ನಲ್ಲಿನೂ ಯಾರೆಲ್ಲ ಸಂಘಟನೆ ಮಾಡಿ ಇದನ್ನು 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 ಈ ಪ್ರಶ್ನೆ ಎಬ್ಬಿಸಿದವರನ್ನೇ ಅಲ್ಲಿ ಪತ್ರಕರ್ತರು, ಸಂಪಾದಕರು.
ಓಹೋ, ಹಿಂಗಿತ್ತು
it is ಬಿಟ್ವೀನ್ the ಸಂಪಾದಕ ಮತ್ತು ಕನ್ನಡ ಸಂಪಾದಕ ವರ್ಸಸ್ ಕನ್ನಡ ಇವರು ಮರಾಠಿ ಸಂಪಾದಕ.
ಮರಾಠಿ. ಹಾಂ, ಕರೆಕ್ಟ್. ಹ್ಞೂ
ಅದಕ್ಕೆ ನಾನು ಈ ಥರ ಹೆಚ್ಚು ಹೇಳ್ದನ್ನೇ ಹೇಳ್ತೇನೆ. ನಾನು ಆರಿಸಿ ಬಂದಿದ್ದು ಮಹಾನಗರ ಪಾಲಿಕೆಯಲ್ಲಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ.
ಹ್ಞೂ
ಮೂರು ಸಲ ಕನ್ನಡನೂ ಕ್ಯಾಂಡಿಡೇಟ್ ಕೊಡ್ತಿದ್ರು, ಎಮ್ ಇ ಎಸ್ದವರು ಕೊಡ್ತಿದ್ರು, ಮುಸ್ಲಿಂ ಮೂರು. ಆ ಒಳದಾಗ ಪಕ್ಷದ ರಾಜಕಾರಣ ಇರಲಿಲ್ಲ.
ಇಲ್ಲ ಇಲ್ಲ, ಹಾಂ ಹಾಂ ಕರೆಕ್ಟ್.
ಕನ್ನಡ, ಮರಾಠಿ, ಉರ್ದು ಈ ಮೂರು ಮಂದಿನ ಕೆಡವಿ ನಾನು ಆರಿಸಿ ಬರ್ತಿದ್ದೆ ಇಂಡಿಪೆಂಡೆಂಟಾಗಿ.
ಓ, ಇಂಡಿಪೆಂಡೆಂಟ್ ಆಗೇ ಬರ್ತಿದ್ರಿ ನೀವು ಅವಾಗ.
ಎಸ್ ಎಸ್
ಹಾಂ ಹಾಂ. ಆಮೇಲೆ ನೀವು ಮೇಯರ್ ಆದ್ರಲ್ಲ ಸರ್?
ಮೇಯರ್ ಆದ್ಮೇಲೆ ನೋಡಿ ಯಾವ ವೇಳೆದಾಗ ಈ ಜನ ಸೆಕೆಂಡ್ ಟೈಮ್ ಅದನ್ನು ಹೇಳ್ತೇನೆ.
ಹಾಂ ಹಾಂ
ಅನಿಲ್ ಪೊದ್ದಾರ್ ಅವರು ನನ್ನ ಮನೆಗೆ ಬಂದರು, ನೀವು ನಮ್ಮ ಕನ್ನಡ ಗ್ರೂಪಿಗೆ ಇದು ಮಾಡಿರಿ, ಸಪ ಇಲ್ರಿ ಕನ್ನಡ ಗ್ರೂಪ್ನಾಗಿಂದ ನಿಮ್ಗೆ ಟಿಕೆಟ್ ಕೊಡ್ತೇನೆ ಸೆಕೆಂಡ್ ಟೈಮ್ ಇಲೆಕ್ಷನ್ಗೆ.
ಹಾಂ, ಸಪೋರ್ಟ್ ಮಾಡಿರಿ. ಹಾಂ ಹಾಂ,
ಆಯ್ತು ನಾನು ಬರ್ತೇನೆ ನಡ್ರಿ ಅಂತಂದೆ. ಅಪ್ಲಿಕೇಶನ್ ಕೊಡಂದರು, ಅಪ್ಲಿಕೇಶನ್ ಕೊಟ್ಟೆ ಅನಿಲ್ ಪೊದ್ದಾರ್ ಅವ್ರ ಕಡೆ. ಆದರೆ ಕಮಿಟಿಯಲ್ಲಿದ್ದಂಥ ದಿವಂಗತ ಎಮ್ ಎಸ್ ಟೋಪನ್ ಅವರು, ಕನ್ನಡಮ್ಮ ಸಂಪಾದಕರು, ಏ ಇವ್ರಿಗೆ ನಾ ತಗೋದಿಲ್ಲ,
ಸ್ಟೋಪಣ್ಣವ್ರು. ಹ್ಞೂ. ಓ ಹೋ ಹೋ
ಇವ್ರಿಗೆ ನಾನು ತಗೋದಿಲ್ಲ, ಅದಕ್ಕೆ ನೀವು ತಗೋಲಿಲ್ಲ ಅಂದರೆ ಬಿಡ್ರಿ, ನಾನು ಅಪಕ್ಷ ನಿಂದ್ರಿ ಮತ್ತು ಆರಿಸಿ ಬಂದೆ.
ಓ ಅವ್ರ ಹಾಂ, ಕರೆಕ್ಟ್.
ಮೂರು ಸಲ ನನ್ನ ವಿರುದ್ಧ ಅಶೋಕ್ ಚಂದ್ರಗಿಯವರು ನಿಂತಿರು, ಶಿವನಗೌಡ ಪಾಟೀಲು ನಿಂತಿದ್ರು, ಮತ್ತು ಅವರು ಈ ಈ ಮುಸ್ಲಿಮ್ನಾಗ ಎಲ್ಲ ಸ್ಟಾಲ್ವರ್ಡ್ಸ ನಿಂತಿರು, ಎಮ್ ಇ ಎಸ್ನಾಗಂತೂ ಎಮ್ ಇ ಎಸ್ ಲೀಡರ ನಿಂತಿರು.
ಹ್ಞೂ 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 ಹ್ಞೂ
ನಾನು ವಿರುದ್ಧ ಎಲ್ಲರನ್ನೂ ಕೆಡವಿ ಬರ್ತಿದ್ದೆ.
ಓ ಹ್ಞೂ ಹ್ಞೂ
ಒಂದು ಅರ್ಥ ಮಾಡ್ಕೊಳ್ಳಿ, ಎಮ್ ಇ ಎಸ್ನ ಮರಾಠಿ ಜನ ಇರಲಿ, ಕನ್ನಡ ಜನ ಇರಲಿ, ಅಥವಾ ಮುಸ್ಲಿಂ ಜನ ಇರಲಿ, ನನಗೆ ಆರಿಸಿ ತರುವಂಥ ಕೆಲಸ ಅವರೇ ಮಾಡಿದ್ದಾರೆ.
ಓ ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನನಗೆ ಮಾತ್ರ ನಾನು ಎಂದೂ ಭೇದ ಭಾವ ಮಾಡಿಲ್ಲ, ಇವತ್ತು ಮಾಡ್ತಿಲ್ಲ.
ಹೌದೌದು.
ಇದು ಒಂದು ಉದಾಹರಣೆ ಐತೆ ನಿಮಗೆ. ಈ ರಾಜ್ಯನಾಗ ನಿಮ್ಗೆ ಎಲ್ಲಿಯೂ ಸಿಗೋ ಸಾಧ್ಯ ಇಲ್ಲ.
ಇಲ್ಲ, ಅದೊಂದು ನಿಮ್ಗೊಂದು ಮತ್ತೊಂದು ನಿಕ್ನೇಮ್ ಐತೆ ಸರ್ ಇಲ್ಲಿ ಎಲ್ಲ. ಉರ್ದು ಭಾಷಿಕರಿದ್ರಾಗ ಭಾಳ ಆಪ್ತವಾಗಿ ಗುರುತಿಸ್ಕೊಳ್ತೀರಿ ನೀವು.
ಆಪ್ತ ನೋಡಿ, ರಾಜಕಾರಣದ ಒಂದು ಭಾಗ ಹೇಳ್ತೇನೆ ನಿಮಗೆ. ನೀವು ಇಲೆಕ್ಷನ್ ನಿಂದಿರಬೇಕಾದ್ರೆ ನಿಮ್ಮ ಮೇಜರ್ ಹೋಟ್ಸ್ ಏನು? ನನ್ನ ಜಾತಿ, ನಾನು ಬಂದಂಥ kuruba ಸಮಾಜದವನು.
ಹೌದು.
ಇಲ್ಲಿ ಬೆಳಗಾವಿ ನಗರದಲ್ಲಿ ಏಳ್ನೂರ ಹನ್ನೆರಡು ಹೋಟಿದ್ದು ರೀ.
ಹ್ಞೂ, ಏಳ್ನೂರ ಹನ್ನೆರಡು.
ಹಾಂ, ನಾನು ಯಾರಿಗಾರ ಹಿಡಿಬೇಕಲ್ಲ.
ಹ್ಞೂ, ಹಿಡಿಬೇಕು. ಹೌದು, ಹನ್ನೆರಡು
ಈ ಕನ್ನಡಿಗರಂದರೆ ಕನ್ನಡಿಗರಂದ್ರೆ ಯಾರು? ಇವರೆಲ್ಲ ಲೀಡರ್ಸ್ಗಳು,
ಪೇಪರ್ದವರು.
ಇವರೇ ಲೀಡರ್ಸು, ಪೇಪರ್ದವರೇ ಲೀಡರ್ಸು.
ಹ್ಞೂ, ಹೌದು ಹೌದು ಹೌದು.
ಸಿದ್ದನಗೌಡ ಅವರೊಬ್ಬರು ಇದ್ದಿರಬೇಕು, ಅಥವಾ ಎಮ್ ಎಸ್ ಟೋಪನ್, ಹರಿ ದೇಶಪಾಂಡೆ, ಇಂಥವರೆಲ್ಲ ಇದ್ರು, ಅಣ್ಣಾ ಸಾಹೇಬ್ ಮಂಡಗಿ, ಇವರೆಲ್ಲ ಇದ್ದರು.
ಹಾಂ ಹಾಂ
ಇವ್ರು ನಮಗೆಂದೂ ಸಮೀಪ ಮಾಡಲಿಲ್ಲ.
ಹಾಂ
ಮರಾಠಿಗರಂತೂ ಪ್ರಶ್ನೆ ಬರೋದಿಲ್ಲ. ನಾನು ಅಲ್ಲಿದ್ದ ನಾನು ನಾನು ಅವ್ರ ವಿರುದ್ಧ ನಿಂದಿರ್ತೇನೆ ಅಂದ್ರೆ ಮರಾಠಿಗರು ನನಗೆ ಯಾಕೆ ಕೊಡ್ತಾರೆ ಟಿಕೆಟ್?
ಹಾಂ.
ನನಗೆ ಕಾರ್ಪೊರೇಷನ್ ಎಲ್ಲರೂ ನೀವು ಅಂತೀರಲ್ಲ, ಎಮ್ ಇ ಎಸ್ನಿಂದ ಬಂದಾನೆ, ಎಮ್ ಎಸ್ನಿಂದ ಬಂದಾನೆ, ಎಮ್ ಇ ಎಸ್ದವ್ರು ಎಂದಾದರೂ ಟಿಕೆಟ್ ಕೊಟ್ಟಿದ್ದು ತೋರಿಸ್ಕೊಡಿ ಒಂದು ದಿವಸ.
ಅಂದ್ರೆ ನಿಮ್ಗೆ ಎಮ್ ಎಸ್ ಅವ್ರ ಟಿಕೆಟ್ ಒಮ್ಮೆ ಕೊಟ್ಟೇ ಇಲ್ಲ.
ಒಮ್ಮೆ ಕೊಟ್ಟಿಲ್ಲ.
ಹಾಂ
ಅಪಕ್ಷ ಅಂತ ಇರ್ತಿದ್ದೆ,
ಹಾಂ, ಅದ್ರ ಸ್ವತಂತ್ರವಾಗಿ ನೀವು ಗೆಲ್ತಿದ್ರಿ.
ಈಗ ಸ್ವತಂತ್ರವಾಗಿ ಗೆಲ್ತೀನಿ, ಇವರು ತಗೋದಿಲ್ಲ, ಅವರು ತಗೋದಿಲ್ಲ, ಎಲ್ಲರೂ ಕೊಂಡಿರ್ಬೇಕಲ್ರಿ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್.
ಇದು ಒಂದೇ ಅರ್ಥ ಆಗಿದೆ.
ಆಮೇಲೆ ನೀವು ಮೇಯರ್ ಹೆಂಗಾದ್ರಿ? ಹಾಂ
ಅದನ್ನೇ ಹೇಳ್ತೇನೆ.
ಅದಕ್ಕೆ ಎಂಟೈರ್ಲಿ ನಿಮ್ಗೆ ಒಂದು ಅರ್ಥ ಆಗಬೇಕು, ಈ ದೇಶನ್ಯಾಗ ನಿಮಗೆ ಇಂಥದ್ದು ಈ ಎಕ್ಸಾಂಪಲ್ ಸಿಗೋ ಸಾಧ್ಯ ಇಲ್ಲ.
ಹಾಂ ಹಾಂ
ಮುಸ್ಲಿಂ ಜನ ನೀವು ಯಾಕೆ ನನಗೆ ಒಂದು ನಿಕ್ ನೇಮ್ ಅಂದರೆ ರಫೀಕ್ ಕುಡ್ಚಿ ಅಂತಾರೆ, ಅದನ್ನು ಹೇಳ್ತೇನೆ ನಿಮಗೆ ಯಾಕಂತಾರೆ ಅನ್ನೋದು ನಿಮಗೆ ಹೇಳಬೇಕಾಗ್ತದೆ.
ಹಾಂ ಎಸ್ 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 ಹಾಂ ಹಾಂ ಹಾಂ
ನೋಡಿ, ಎಮ್ ಎ ನನಗೆ ಇದು ಕಾಂಗ್ರೆಸ್ಸಿನ ಆಗಿನ ಜನರಲ್ ಸೆಕ್ರೆಟರಿ ಆದಂಥ ಸೈಯದ್ ಚಾನ್ಶಾವಲೆ ಅವರು ಇಲೆಕ್ಷನ್ ನಿಂತಿದ್ರು.
ಹಾಂ
ಅವ್ರನ್ನ ಬಿಟ್ಟು ಫಸ್ಟ್ ಟೈಮ್ ಅವ್ರನ್ನ ಬಿಟ್ಟು ಅವರು ಡಿಪಾಸಿಟ್ ಜಪ್ತು ಮಾಡಿದವರೇ ಮುಸ್ಲಿಮರು.
ಹಾಂ ಹಾಂ
ಸೆಕೆಂಡ್ ಟೈಮ್ ಇಳಕಲ್ವಾಲೆ ಅಂತ ದೊಡ್ಡ ಇವ್ರಿ ರಿಯಲಿಸ್ಟ್ ಓನರ್, ಅವ್ರದ್ದು ಡಿಪಾಸಿಟ್ ಮಾಡಿದವರನ್ನೇ ಮುಸ್ಲಿಂ ಜನರು.
ಹ್ಞೂ ಹಾಂ
ಮೂರನೇ ಸಲ ಮುಸ್ಲಿಂ ಕೋಆಪರೇಟಿವ್ ಬ್ಯಾಂಕಿನ ಚೇರ್ಮನ್ರಾದಂಥ ಕಾಜಿ ಅವ್ರು ಅವ್ರನ್ನ ಮೂರು ಸಲ ಅವ್ರದ್ದು ಅವ್ರದ್ದು ಡಿಪಾಸಿಟ್ ಮಾಡಿದವರೇ ಮುಸ್ಲಿಮರು.
ಹ್ಞೂ ಹ್ಞೂ
ನಾನು ಆರಿಸಿ ಬಂದಿದ್ದು, ಎಮ್ ಎಲ್ ಎ ಆಗಿ ಬಂದಿದ್ದು ಮುಸ್ಲಿಂ ಮೇಜರ್ ವೋಟ್ಸು, ಕನ್ನಡ, ಮರಾಠಿ. ನನಗೆ ನಿರ್ಣಾಯಕ ಮತ ಸಿಕ್ಕಿದ್ದು ಮರಾಠಿ ಜನರಿಂದ.
ಓ ಹೋ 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 ಕರೆ. ಹಾಂ ಹಾಂ ಎಜ್ ಎಜ್ ಪಾಯಿಂಟ್ನ್ಯಾಗ ಮರಾಠಿ ಹೋಟೆಲ್ಸ್
ಸರ್, ಇವು ಅದಾವ, ಇದನ್ನ ಇದು ಫ್ಯಾಕ್ಟ್ ಇದೆ.
ಹ್ಞೂ ಹಾಂ ಕರೆಕ್ಟ್. ಆಮೇಲೆ ಮೇಯರ್ ಹೆಂಗಾದ್ರಿ?
ಮೇಯರ್ ಅಂತ ಹೇಳ್ತೇನೆ,
ಹಾಂ
ಇದನ್ನು ನೀವು ಒಂದು ಅರ್ಥ ಮಾಡ್ಕೋಬೇಕು. ಸಂಭಾಜಿ ಪಾಟೀಲ್, ನೀವು ಆಗಲೇ ಒಂದು ಪ್ರಶ್ನೆ ಕೇಳಿದರೆ ಸಿದ್ದನಗೌಡ ಪಾಟೀಲ್ರು ಹೇಗೆ ಮೇಯರ್ ಆದರು ಅಂತ.
ಹೌದೌದು ಹೌದೌದು.
ಆ ವೇಳೆದಾಗ ಸಂಭಾಜಿ ಪಾಟೀಲ್ರು ಏನು ಎಮ್ ಇ ಎಸ್ ಬಿಟ್ಟು ಸಿದ್ದನಗೌಡ ಪಾಟೀಲ್ ಮೇಯರ್ ಮಾಡಿದರು, ಅವ್ರದ್ದು ಅವ್ರ ಮೆಜಾರಿಟಿ ಇತ್ತು. ನಾನು ಎಲ್ಲಿದ್ದೆ ಯಾವ ಗ್ರೂಪ್ನಲ್ಲಿ ಎಮ್ ಇ ಎಸ್ನಲ್ಲಿ ಹದಿಮೂರು ಜನ ಉಳಿದಿದ್ರು.
ಓ, ನೀವು ಎಲ್ಲಿ ಇದ್ರಿ ಅಲ್ಲಿ ಹದಿಮೂರು ಜನ ಉಳಿದಿದ್ರು.
ಹಾಂ, ಇದು ಹೇಳ್ತೇನೆ, ಎಮ್ ಇ ಎಸ್ ಜನ ಇವತ್ತು ಎಮ್ ಇ ಎಸ್ ಜನ ಏನು ಲೀಡರ್ಸ್ ಇದ್ದರು, ನಾನು ಇಷ್ಟು ಸೀನಿಯರ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಆರಿಸಿ ಬಂದರೂ ನನಗೆ ಟಿಕೆಟ್ ಕೊಡ್ತಿರಕ್ಕಿಲ್ಲ ಅವರು, ಎಂದೂ ಕೊಟ್ಟಿಲ್ಲ.
ಎಮ್ ಎಸ್ ಅವ್ರು ಕೊಡ್ತಿರ್ಲಿಲ್ಲ ನಿಮಗೆ? ಹಾಂ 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 ಕರೆಕ್ಟ್.
ಆ ವೇಳೆದಾಗ ಇವ್ರು ಆಮೇಲೆ ಎರಡು ಸಲ ಇವ್ರದ್ದು ಸೀಟ್ಗಳು ಹೋಗಾಕತ್ತು ಅಲ್ಲ, ಬೀಳಾಕತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಒಂದು ಕ್ವಶನ್ ಕೇಳಿದೆ, ನನಗೆ ಕೊಡ್ರಿ ನಾ ಆರಿಸಿ ತೊಗೊಂಬರ್ತೇನೆ ಅಂತ.
ಓ ಹ್ಞೂ ಹ್ಞೂ ಓಕೆ.
ಆ ವೇಳೆದಾಗ ಅವ್ರು ನನ್ನ ಟಿಕೆಟ್ ಕೊಟ್ಟರು.
ಹಾಂ ಹಾಂ
ಟಿಕೆಟ್ ಕೊಟ್ಟ ನಂತರ ನಾನು ನನಗೆ ಕನ್ನಡ ಹೋಟು ಬಂದು, ಮುಸ್ಲಿಂ ಹೋಟು ಪೂರ್ಣ ಬಂದು, ಆಮೇಲೆ ಮರಾಠಿ ಹದಿಮೂರು ಅಷ್ಟೇ ರೀ.
ಹಾಂ ಹ್ಞೂ
ಒಂದು ವೈಶಿಷ್ಟ್ಯ ಎಂದರೆ ಆಗಿನ ಎಮ್ ಎಲ್ ಎ ಆದಂಥ ರಾಜಾಬಾಬು ಮಾನೆ ಅವ್ರ ಮಿಸ್ಸೆಸ್ ಸುಧಾ ಸಂಭಾಜಿ ಪಾಟೀಲ್ ಗ್ರೂಪ್ನಾಗಿದ್ದರು.
ಹಾಂ ಹೌದೇನ್ರಿ? ಹಾಂ
ಅವ್ರನ್ನ ಕೆಳವಿ ಕೆಲಸ ನಾನು ಸಂಭಾಜಿ ಪಾಟೀಲ ನನ್ನ ವಿರುದ್ಧ ನಿಂತಿದ್ದರು.
ಹಾಂ
ಅವ್ರನ್ನ ಕೆಳವಿ ನಾನು ಹದಿಮೂರು ಜನ ಇದ್ದಿದ್ದು ಮೂವತ್ತೈದು ಜನರ ಮಟ್ಟ ತೊಗೊಂಡು ಹೋದವ ನಾನು ಸರ್, ಮೇಯರ್ ಆದನು.
ಅಂದ್ರೆ ಮೇಯರ್ ಆದ್ರೆ ಅವಾಗ. ವೆರಿ ಗುಡ್ ಸರ್. ಹಾಂ
ಈ ಹೀಗೆ ಈ ರಾಜಕಾರಣಿ ಇರುವಂದ ಆ ವೇಳೆದಾಗ ನಾನು ಮುಂದೆ corporation election in M L M M L ಎದು ವಿಚಾರ ಮಾಡುವಾಗ The same theory I have applied.
ಹಾಂ ಹಾಂ ಸೊ ಈ ಅಂದರೆ ಮೇಯರ್ ಆಗೋದಕ್ಕೆ ಮೇಯರ್ ಆದಕ್ಕೆ ನೀವು ಅಜಾತ ಶತ್ರು ಆದದ್ದು ಒಂದು, ಕನ್ನಡ ಮೇ ಎಮ್ ಇ ಎಸ್ ಕಡೆ ಇದ್ರೂ.
ನಾನು ಎಮ್ ಎಸ್ನ್ಯಾಗಿರಲಿ ಅಥವಾ ಕನ್ನಡ ಇರಲಿ ಅಥವಾ ಮುಸ್ಲಿಂ ಅನ್ರಿ, ನಾನು ನ ನೀವು ಇವತ್ತೇನು ಬೇಕಾದ್ರೆ ನನ್ನ ಹೆಸರು ಇಡುವರು, ಇಡೋರು ಯಾರು?
ಹಾಂ ಹ್ಞೂ
ಇದೇ ಭಾರತೀಯ ಜನತಾ ಪಾರ್ಟಿಯವ್ರಲ್ಲ, ಮತ್ತೊಬ್ರು ಯಾರು ಇಡೋ ಸಾಧ್ಯ ಇಲ್ಲ.
ಹೌದು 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 ಹಾಂ ಹಾಂ ಕರೆಕ್ಟ್ ಕರೆಕ್ಟ್.